ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕೈಪಾಳ್ಯದ ದೊಡ್ಡ ಬೆಳವಣಿಗೆ. ಕೈ ಒಳಗಡೆ ಏನಾಗ್ತಾ ಇದೆ ಹಾಗಾದ್ರೆ? DKshivakumar ಅವರು Modi ಅವರನ್ನ ಭೇಟಿ ಮಾಡಿದ್ದು ಯಾಕೆ? Modi ಜೊತೆ ಮೀಟಿಂಗ್ನ ಸೀಕ್ರೆಟ್ ಏನು? ರಾಜಣ್ಣವ್ರಿಗೆ ಅದನ್ನ Rahul Gandhi ಅವರ ಎದುರು ಇಡೋದಿಕ್ಕೆ ಹೊರಟ್ರ ಸಿಡಿದೆದ್ದಿರುವಂತಹ ರಾಜಣ್ಣ ಅಥವಾ ಸಿದ್ದು ಬಣ ಡಿ ಕೆ ಸೀಕ್ರೆಟ್ಸ್ನ ತೆಗೆಯೋದಿಕ್ಕೆ ಹೊರಟಿದೆಯಾ? ಏನದು ಹಾಗಾದ್ರೆ ರಾಜಣ್ಣವರ ಬಳಿ ಇರುವಂತಹ ಮೆಗಾ ಸೀಕ್ರೆಟ್? ಅದ್ರ ಬೆನ್ನಲ್ಲೇ ಡಿ ಕೆ ಬಣದವರು ರಾಜಣ್ಣ ವಿರುದ್ಧ ಬೇರೆ ಈಗ ಬಾಂಬ್ ಸಿಡಿಸಿದ್ದಾರೆ. ನೀವು ನೋಡೇ ಇರ್ತೀರಾ ರಾಜಣ್ಣ ಬಿಜೆಪಿಗೆ ಹೋಗ್ತಾರೆ ಅನ್ನೋದು. ಹಾಗಾದ್ರೆ ಅಸಲಿಯತ್ತೇನು? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಒಂದ್ ಕಡೆ ರಾಜಣ್ಣವರು ಕೆರಳಿ ಕೆಂಡವಾಗಿ ಗಾಯಗೊಂಡಿರುವ ಹುಲಿ ಅಂತ ಆಗಿದ್ದಾರೆ. ಈಗ ಕಿತ್ತು ಬಿಸಾಕೋದು ಅಂತಾರಲ್ಲ, ಆ ರೀತಿ ಅವ್ರಿಗೆ ಅವಮಾನ ಆಗಿದೆ. Siddaramaiah ನವ್ರಿಗೆ ಗೊತ್ತಿರ್ಲಿಲ್ಲ, ಯಾರಿಗೂ ಗೊತ್ತಿರ್ಲಿಲ್ಲ, ತನ್ನನ್ನು ಕೈ ಬಿಟ್ರು, ವಜಾ ಮಾಡಿದ್ರು ಅಂತ. ಈಗ ಡೆಲ್ಲಿಗೆ ಹೊರಟು ನಿಂತಿದ್ದಾರೆ. ಹತ್ತು ಸಾವಿರ ಕಾರ್ಯಕರ್ತರನ್ನೇನೋ ಕರ್ಕೊಂಡು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಎಲ್ಲ ಆಗತ್ತಂತೆ. ಅಂದ್ರೆ ಸಮುದಾಯಕ್ಕೆ ನ್ಯಾಯ ಅನ್ನೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಎಲ್ಲ ಮಾಡೋದಕ್ಕೆ ಪ್ಲಾನ್ ನಡೆಸಿದ್ದಾರೆ. ಟ್ರೈನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಡೆಲ್ಲಿಗೆ ತೆರಳಿ ಶಕ್ತಿ ಪ್ರದರ್ಶನ ಇಂಥದ್ದೆಲ್ಲ ಪ್ಲಾನ್ ಆಗ್ತಿದೆ. ಸ್ವಾಮೀಜಿಗಳ ಬೆಂಬಲ ರಾಜಣ್ಣವ್ರಿಗೆ ಸಿಗ್ತಿದೆ. ಈಗಾಗಲೇ ಬಿ ಕೆ ಹರಿಪ್ರಸಾದ್ ಅವರಿಂದ ಹಿಡಿದು ಸುಮಾರು ಜನ ಸೀನಿಯರ್ಸ್ದೆಲ್ಲ ಬೆಂಬಲ ರಾಜಣ್ಣವ್ರಿಗೆ ಸಿಗ್ತಾ ಇದೆ. ರಾಜಣ್ಣವ್ರು ಹೇಳಿದ್ದೇ ಒಂದು, ಆದ್ರೆ ಒಂದು ಪೋರ್ಷನ್ ಅಷ್ಟೇ ಎಡಿಟ್ ಮಾಡಿ, ಅಂದ್ರೆ ಅಲ್ಲಷ್ಟೇ ಕಟ್ ಮಾಡಿ ಕಳಿಸ್ಕೊಡ್ಲಾಯ್ತು. ಅವ್ರು ಹಿಂದೆ ಆಡಿದ ಮಾತುಗಳು ಮುಂದಾಡಿದ ಮಾತುಗಳನ್ನೆಲ್ಲ ಬಿಟ್ಟು ಬರೀ ಮಧ್ಯದಷ್ಟೇ ಕಟ್ ಮಾಡಿ ಕಳಿಸಿದ್ರು, ಮಿಸ್ಕಮ್ಯುನಿಕೇಟ್ ಮಾಡಿದ್ದಾರೆ. ಈ ಥರದ್ದೆಲ್ಲ ರಾಜಣ್ಣವ್ರ ಪರ ಬ್ಯಾಟ್ ಬೀಸೋ ಪ್ರಯತ್ನ ಆಗ್ತಿದೆಯಲ್ಲ. ಈ ಹೊತ್ತಲ್ಲಿ ರಾಜಣ್ಣವರು ಒಂದು ಸೀಕ್ರೆಟ್ ಹಿಡಿದು ಹೊರಟಿದ್ದಾರಂತೆ ಡೆಲ್ಲಿಗೆ. ಡಿ ಕೆ ಮಾಡಿದ್ರೆಲ್ಲ ಸರಿನಾ, ನಾವು ಮಾಡಿದ್ರೆ ತಪ್ಪಾ ಅಂತ ಮೊನ್ನೆ ಗುಡುಗಿದ್ರು, ನಾವು ನೋಡಿದ್ವಿ. ಈ RSS ಗೀತೆ ಬಂತಲ್ಲ, ಆಗ ಅವ್ರು RSS ಗೀತೆನೂ ಮಾಡಬಹುದು, ಮೀಟಿಂಗು ಮಾಡಬಹುದು, ಎಲ್ಲ ಮಾಡಬಹುದು, ನಾವು ಮಾತ್ರ ಮಾಡಬಾರ್ದಂತೆ ಅಂತ ಸಿಟ್ಟು ಮಾಡ್ಕೊಂಡ್ರಲ್ಲ. ಈಗ ಒಂದು ಉದ್ದ ಚಾರ್ಜ್ ಶೀಟ್ ರೆಡಿ ಮಾಡ್ಕೊಂಡಿದ್ದಾರೆ. ನಂಬರ್ ಒನ್, ಅವರ ಲೋಕಸಭೆ ಆದ ಮೇಲೆ ಅವಧಿ ಮುಗಿಯತ್ತೆ ಅಂತ ಹೈಕಮಾಂಡ್ ಹೇಳಿತ್ತು, ಇನ್ನೂ ಇಳಿಸಿಲ್ಲ ಅವರನ್ನ. DKshivakumar ಅವರು ಯಾಕೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ ಅಂತ ಅಸಮಾಧಾನದಲ್ಲಿರೋರು ಇಷ್ಟು ಜನ ಇದ್ದಾರೆ ಅನ್ನೋ ಪಟ್ಟಿ ಒಂದಂತೆ. ಎರಡನೆಯದಾಗಿ DKshivakumar ವಿರುದ್ಧ ಏನಪ್ಪಾ ಅಂತ ಕೇಳಿದ್ರೆ, ಬಹಳ ದೊಡ್ಡ ವಿಚಾರ ಹೈಕಮಾಂಡ್ಗೆ ಕನ್ವೆ ಮಾಡೋಕೆ ಹೊರಟಿರೋದು, Modi ಅವರನ್ನ ಡಿ ಕೆ ಭೇಟಿಯಾಗಿದ್ದಾರೆ ಅಂತ. ಒಂದು ಭೇಟಿ ಓಪನ್ ಆಗಿ ಕಾಣಿಸಿತ್ತು, ಹೈಕಮಾಂಡ್ಗೆ ಸಿಟ್ಟು ಬಂದಿದೆ ಅಂತಾನು ಚರ್ಚೆಯಾಗಿತ್ತು. ಯಾರ ಗಮನಕ್ಕೂ ತರದೆ ಡಿ ಕೆ Modi ಭೇಟಿ ಮಾಡಿದ್ದಾರೆ ಅಂತ. ಅದೇ ಭೇಟಿನ ಇದು, ಅದು ಬಿಟ್ಟು ಇನ್ನೂ ಒಂದು ಭೇಟಿನ ಗೊತ್ತಾಗಬೇಕು. ಅಂಬಾನಿ ಫ್ಯಾಮಿಲಿ ಮದುವೆಗೆ ಹೋಗಿದ್ದಾಗ first of all Ambani family ಮದುವೆ ಅಟೆಂಡ್ ಮಾಡಿದ್ರ ಬಗ್ಗೆನೇ ಆಕ್ರೋಶ ಇದೆ. Rahul Gandhi ಅವರು ಇನ್ವಿಟೇಷನ್ನು ತಗೊಳ್ಳಲ್ಲ, ಇವ್ರು ಹೋಗಿ ಅಟೆಂಡ್ ಮಾಡ್ಕೊಂಡು ಬಂದಿದ್ದಾರೆ ಅಂತೆಲ್ಲ ಮೊನ್ನೆ ಅಷ್ಟೇ ರಾಜಣ್ಣವರು ವಾಗ್ದಾಳಿ ನಡೆಸಿದ್ ನೆನಪು ಮಾಡ್ಕೊಳ್ಬಹುದು.
ಅಂದರೆ ಕಾಂಗ್ರೆಸ್ಗೆ ವಿರುದ್ಧ ದಿಕ್ಕಿನಲ್ಲಿ ನಿಂತವ್ರ ಜೊತೆಗೆ ಇವರದ್ದೇನು ಅನ್ನೋ ರೀತಿಯಲ್ಲಿ ರಾಜಣ್ಣವ್ರು ಅಟ್ಯಾಕ್ ಮಾಡಿದ್ರಲ್ಲ, ಈಗ ಹೇಳ ಈಗ ಅವರು ರೆಡಿ ಮಾಡ್ಕೊಂಡಿದ್ದಾರೆ ರಾಜಣ್ಣವರು ಅಂತ ಕೇಳಿ ಬರ್ತಿರುವ ಸುದ್ದಿ ಇದು. DKshivakumar ಅವರು ಅಂಬಾನಿ ಫ್ಯಾಮಿಲಿ ಮದುವೆಗೆ ಹೋದಾಗ ಆ ಪ್ರವಾಸದಲ್ಲಿ Modi ಅವರನ್ನ ಭೇಟಿ ಮಾಡಿ ಬಂದಿದ್ದಾರೆ ಅವರು ಅನ್ನುವಂಥ ಒಂದು ವಿಚಾರ ಹಿಡ್ಕೊಂಡಿದ್ದಾರಂತೆ ರಾಜಣ್ಣವರು. ಇದೇ ಸೀಕ್ರೆಟ್ ಅನ್ನ ಹೈಕಮಾಂಡ್ ಮುಂದೆ ಇಡೋದಕ್ಕೆ ಹೊರಟಿದ್ದಾರಂತೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ವ್ಯಾನಿಷ್ ಮಾಡ್ತೀನಿ, ಕಾಂಗ್ರೆಸ್ ಮುಕ್ತ ದೇಶ ಅಂತ ಹೇಳುವ Modi ಜೊತೆ ಇವರದ್ದೇನು ಕೆಲಸ ಅನ್ನುವ ಪ್ರಶ್ನೆಯನ್ನ ಹೈಕಮಾಂಡ್ ಮುಂದೆ ಇಡಲಿದ್ದಾರಂತೆ ರಾಜಣ್ಣವರು. ಸೊ ಅಸಲಿಗೆ ಡಿ ಕೆ Modi ಅವರನ್ನ ಭೇಟಿಯಾಗಿದ್ದು ಸತ್ಯವಾ? Modi ಭೇಟಿ ಹಿಂದಿನ ರಹಸ್ಯ ಏನು? ಒಂದು ಮೀಟಿಂಗ್ ನಿಮಗೆ ನೆನಪಿರಬಹುದು. Siddaramaiah ನವರು ಡೆಲ್ಲಿಗೆ ಹೋಗಿರ್ತಾರೆ, ಇವರು ಹೋಗಿರ್ತಾರೆ. Siddaramaiah ನವ್ರಿಗೆ ಪ್ರಧಾನಿ ಭೇಟಿಗೆ ಅವಕಾಶ ಸಿಕ್ಕಿರಲ್ಲ, DKshivakumar ಅವ್ರಿಗೆ ಡಿ ಸಿ ಎಮ್ಗೆ ಸಿಗತ್ತೆ. ಆ ಭೇಟಿ ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತಿರಲಿಲ್ಲ ಅನ್ನೋ ಥರ ಚರ್ಚೆ ಆಯಿತು. Rahul Gandhi ಕಣ್ಣು ಕೆಂಪು ಮಾಡ್ಕೊಂಡಿದ್ದಾರೆ ಅಂತ ಚರ್ಚೆ ಆಯಿತು. ಸೊ ಏನೇ ಮಾಡಿದ್ರು DKshivakumar ಅವರು, ಸೋನಿಯಾ ಆಶೀರ್ವಾದ ಇದ್ರೂ ಕೂಡ ರಾಹುಲ್ ಆಶೀರ್ವಾದ ಸಿಗ್ತಿಲ್ಲ ಬೇರೆ ಬೇರೆ ಕಾರಣಗಳಿಂದ ಅಂತ ಚರ್ಚೆ ಎಲ್ಲ ಜೋರಾಗಿರೋ ಹೊತ್ತಲ್ಲೇ ಡಿ ಕೆ ವಿರುದ್ಧ ಅತಿ ದೊಡ್ಡ ಸೀಕ್ರೆಟ್ ಒಂದನ್ನ ಹಿಡಿದಿದ್ದಾರೆ ರಾಜಣ್ಣವ್ರು. ಹಾಗಾದ್ರೆ Modi ಭೇಟಿಯ ಅಸಲಿಯತ್ ಏನು? ಇದು ಚರ್ಚೆ ಆಗ್ತಿರೋದು ಗೊತ್ತಾಗ್ಬೇಕು ಮುಂದಿನ ದಿನಗಳಲ್ಲಿ. ಈಗ ನೋಡಿ, ರಾಜಣ್ಣವರು D K Shivakumar B J P ಜೊತೆ ಇದ್ದಾರೆ ಅಥವಾ ಬರೀ ರಾಜಣ್ಣವರಲ್ಲ, ಕೈಯಲ್ಲಿ ಸುಮಾರು ಜನ ಆ ಹಿಂಟ್ ಕೊಡ್ತಿರೋ ಹೊತ್ತಲ್ಲಿ ಇವರು ಬೇರೆ RSS ಗೀತೆ ಅದು ಇದು ಅಂತ ಮಾತಾಡ್ತಿದ್ದಾರಲ್ಲ, ಈ ಹೊತ್ತಲ್ಲಿ ಪದೇ ಪದೇ ಡಿ ಕೆ ವಿರೋಧಿ ಬಣ ಅದನ್ನೇ ಎಸ್ಟಾಬ್ಲಿಷ್ ಮಾಡೋದಕ್ಕೆ ನೋಡ್ತಿದೆ ಜನರ ಮನಸ್ಸಲ್ಲಿ, ಹೌದು ಇವರು ಆ ಕಡೆ ಹೊರಟು ನಿಂತಿದ್ದಾರೆ ಅಂತ. ಅದಕ್ಕೆ ಕೌಂಟರ್ ರೀತಿಯ ಇದು ಗೊತ್ತಿಲ್ಲ. ಇದೇ ಟೈಮಲ್ಲಿ ಕರೆಕ್ಟಾಗಿ ನೋಡಿ, ಬಾಲಕೃಷ್ಣ ಅವರು, H C Balakrishna ಅವರು, ಡಿ ಕೆ ಪರಮಾಪ್ತರು, ರಾಜಣ್ಣವರು ಬಿಜೆಪಿ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಬಾಂಬ್ ಸಿಡಿಸಿದ್ದಾರೆ. ರಾಜಣ್ಣವರೀಗ ಬೇರೆ ಪಕ್ಷಕ್ಕೆ ಹೊರಟು ನಿಂತು ಬಿಟ್ಟಿದ್ದಾರೆ, ಈಗಾಗಲೇ ಅರ್ಜಿ ಹಾಕೊಂಡಾಗಿದೆ. ಅವ್ರ ಮಾತಿಂದಾನೇ ಅವ್ರು ಕೆಟ್ಟರು. ಇನ್ಫ್ಯಾಕ್ಟ್ ನಮ್ಮ ನಾಯಕರ ಮೇಲೆ ಗೂಬೆ ಕೂರಿಸ್ಬೇಕು, ಹಾಗಾಗಿ ನಮ್ಮ ಮೇಲೆ ನಮ್ಮ ನಾಯಕರ ಮೇಲೆ ಗೂಬೆ ಕೂರಿಸೋದಕ್ಕೆ ಇಲ್ಲ ಸಲ್ಲದ ಅಪವಾದ ಅದು ಇದು ಆಗ್ತಿದೆ ಅಂತ ಅವರು ವಾಗ್ದಾಳಿ ನಡೆಸೋವಾಗ ಒಂದಿಷ್ಟು ಸೀಕ್ರೆಟ್ಸ್ ಇಡಿಸಿದ್ದಾರೆ. ಡೆಲ್ಲಿ ಸಮಾವೇಶ ಮಾಡಲಿ, ಪಾಪ ನಾವೇನು ಹಿಡ್ಕೊಳಕ್ಕಾಗತ್ತಾ, ಅವ್ರು ಏನ್ ಬೇಕಾದ್ರೂ ಶಕ್ತಿ ಪ್ರದರ್ಶನ ಮಾಡ್ಕೊಳ್ಳಿ, ಬ್ರೈನ್ ಮ್ಯಾಪಿಂಗ್ ಆಗಬೇಕು, ರಾಜಣ್ಣ ಅವ್ರ ಬ್ರೈನ್ ಮ್ಯಾಪಿಂಗ್ ನಡಿಬೇಕು, ಯಾರ ಜೊತೆ ಸಂಪರ್ಕದಲ್ಲಿದ್ದಾರೆ ಅವರೊಂದು ಗೊತ್ತಾಗುತ್ತೆ. ನೂರಕ್ಕೆ ನೂರು ಭಾಗ ರಾಜಣ್ಣವರು ಎಲ್ಲೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಇಲ್ಲಿ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಉಳ್ಕೊಂಡಿದ್ದಾರೆ ಕಾಂಗ್ರೆಸ್ನಲ್ಲಿ, ಬಿಟ್ರೆ ಇಷ್ಟೊತ್ತಿಗೆ ಏನೋ ಆಗೇ ಬಿಡ್ತಿತ್ತು ಅಂತ ಅವ್ರು ಹೇಳಿದ್ದಾರೆ.
ಈಗ ರಾಜಣ್ಣ ಅವರು ಅವ್ರ ಮಂತ್ರಿ ಆಗಿದ್ದಾಗ ಅವ್ರು ಯಾವ ರೀತಿ ನಡ್ಕೊಂಡ್ರು ಅಂತೇಳಿ ಅದು ಜಗಜ್ಜಾಹಿರವಾಗಿರ್ತಕ್ಕಂಥದ್ದು.
ಒಂದು ಸಮಾವೇಶ ಕೂಡ ಮಾಡ್ತಿದ್ದಾರೆ.
ಅವ್ರ ಭಾಷೆಗಳು ಯಾವ ರೀತಿ ಇತ್ತು, ಅವ್ರ ನಡವಳಿಕೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು. ಈಗ ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅಂತ ಗಾದೆ ಇಲ್ವಾ? ಹಂಗೆ ಅವ್ರ ಮಾತಿನಿಂದ ಅವ್ರು ಕೆಟ್ಟಿರ್ತಕ್ಕಂಥದ್ದೇ ವಿನ ಬೇರೆ ಯಾರ ಷಡ್ಯಂತ್ರನೂ ಇದರಿಂದ ಇಲ್ಲ. ಈಗೇನು ಮಾಡಕ್ ಹೊಂಟವ್ರೆ ನನಗೆ ಗೊತ್ತಿರಂಗೆ ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಹೊಂಟವ್ರೆ.
ರಾಜಣ್ಣವರ ಸರ್?
ರಾಜಣ್ಣ ಬಿಜೆಪಿ ಪಕ್ಷಕ್ಕೆ ಈಗಾಗಲೇ ಅರ್ಜಿ ಹಾಕೊಂಡವ್ರೆ, ಹೊರಡಕ್ ಹೊಂಟವ್ರೆ. ನಮ್ಮ ಮೇಲೆ ಗೂಬೆ ಕುಂಡಿಸ್ಬೇಕು, ನಮ್ಮ ನಾಯಕರ ಮೇಲೆ ಗೂಬೆ ಕುಂಡಿಸ್ಬೇಕು. ಇದು ನಮ್ಮ ನಾಯಕರ ಷಡ್ಯಂತ್ರ ಇಲ್ಲವೇ ಇಲ್ಲ ಇದರಲ್ಲಿ. ಇದು ಹೈಕಮಾಂಡ್ ನೇರವಾಗಿ ಇಂಟರ್ಫಿಯರ್ ಆಗಿ ಹೈಕಮಾಂಡ್ ವಿರುದ್ಧ ಇವ್ರು ಆಡಿರ್ತಕ್ಕಂಥ ಮಾತುಗಳಿಂದ ಅವ್ರನ್ನ ವಜಾ ಮಾಡಿರ್ತಕ್ಕಂಥದ್ದು. ಬೇಕು ಬೇಕು ಅಂತ ಹೇಳಿ ನಮ್ಮ ಪಕ್ಷದ ಮೇಲೆ ಗೂಬೆ ಕುಂಡಿಸಿ ನಾವು ಆಚೆ ಹೋಗ್ಬೇಕು ಅಂತಕ್ಕಂಥದ್ದಕ್ಕೆ ಇದೊಂದು ಪಿತೂರಿ ನಡೀತಾ ಇದೆ, ನಡೆಸಲಿ ಮಾಡ್ಲಿ.
ಅಲ್ಲ ಸರ್,
ಪಾಪ ಡೆಲ್ಲಿ ಸಮಾವೇಶ ಮಾಡೋದು ನಾವು ಹಿಡ್ಕೊಳಕಾಯ್ತದ?
ಸರ್ ಯಾರ ಜೊತೆಗೆ ಸರ್?
ನೀವು ಅವ್ರನ್ನೇ ಕೇಳಿ.
ಅಲ್ಲ, ನೀವು ಹಿರಿಯ ಶಾಸಕರಿಗೆ ತಗೊಂಡಿರ್ತೀರಾ ಸರ್?
ಅಲ್ಲ, ಅವ್ರ ಬ್ರೈನ್ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಅವ್ರಿಗೆ ಗೊತ್ತಾಯ್ತು ಯಾರ ಜೊತೆ ಸಂಪರ್ಕ.
ಅಲ್ಲ ಸರ್, ಈಗ ನೀವು ಕಾನ್ಫಿಡೆಂಟ್ ಆಗಿ ಹೇಳಿದ್ರಲ್ಲ ಸರ್, ಅರ್ಜಿ ಹಾಕೊಂಡಿದ್ದಾರೆ
ರಾಜಣ್ಣವ್ರಿಗೆ ಸರ್? ರಾಜಣ್ಣವ್ರಿಗ
ಎಲ್ಲ ರೀ, ಈಗ ರಾಜಣ್ಣ ಅವ್ರನ್ನ ಸ್ವಾಗತ ಮಾಡ್ತಾ ಇರೋರು ಯಾರು?
ಅಂತ.
ಬಿಜೆಪಿ ನಾಯಕರಲ್ವಾ? ಓ, ಬಿಜೆಪಿ ನಾಯಕರು ರಾಜಣ್ಣ ಅವರು ಒಂದು ಮಾತು ಹೇಳೋರು, ನನಗೆ ಯಾವ ಪಕ್ಷದ ಅವಶ್ಯಕತೆನೂ ಇಲ್ಲ ಅಂತೇಳಿ.
ಅಲ್ಲ, ಯಾರ್ದು ಬ್ರೈನ್ ಮ್ಯಾಪಿಂಗ್ ಯಾರ್ದಾಗಬೇಕು ಸರ್? ರಾಜಣ್ಣ ಅವರು,
ರಾಜಣ್ಣ ಅವ್ರದ್ದು ಯಾರ ಜೊತೆ ಸಂಪರ್ಕದಲ್ಲಿ ಅವ್ರೆ ಅಂತ ಗೊತ್ತಾಗ್ಬೇಕಾರೆ
ರಾಜಣ್ಣ ಅವರು.
ಈ ಮ- ಅಂದ್ರೆ
ಇನ್ನೊಂದ್ಸರಿ ಹೇಳ್ಬೇಕಾರೆ ನಿಮಗೆ
ಅಲ್ಲ ಸರ್, ನೀವು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀರಾ
ಹ್ಮ್
ಅದಕ್ಕೆ ನೂರು ಭಾಗ. ಇನ್ನು ಸ್ವಲ್ಪ ದಿವಸ ಕಾಯ್ದು ನೋಡಿ, ನಮ್ಮ ಸರ್ಕಾರ ಇಲ್ಲದೆ ಹೋಗಿ ಹಿಡಿದು ಹೊಂಟೋಗ್ಬಿಡೋರು. ಸರ್ಕಾರ ಅದೇ ಅಂತ ಒಂದೇ ಕಾರಣಕ್ಕೆ ಅವ್ರು ಅವರೇ ಅಷ್ಟೇ ಇಲ್ಲಿ. ಅವ್ರಾಗಲೇ ಒಂದು ಹೆಜ್ಜೆ ಹೊರಗಡೆ ಇಟ್ಬಿಟ್ಟವ್ರೆ, ಆಗಾಗಲೇ ಚರ್ಚೆಗಳು ಮಾಡವ್ರೆ,
ಯಾರ ಜೊತೆ ಸರ್? ಕೇಂದ್ರ ನಾಯಕರ ಅಥವಾ ಇಲ್ಲಿಯವರ ಸರ್?
ಎಲ್ಲರ ಜೊತೆನೂ ಚರ್ಚೆ ಮಾಡವ್ರೆ. ಅವ್ರಾಗಲೇ ಬೇರೆ ಬೇರೆ ಜೊತೆ ಬೇರೆ ಪಕ್ಷದ ಸಂಪರ್ಕದಲ್ಲಿ ಇದ್ದಾರೆ ಅವರು.
ಸರ್. ಈಗ ಎರಡು ಸ್ಥಾನ.
ಮೋಸಕ್ಕೆ, ಅಪ್ರಾಮಾಣಿಕೆಗೆ ಸ ಹತ್ರದಲ್ಲಿ ಸಹ ಅನುಕೂಲ ಇರ್ಬೋದು, ಲಾಂಗರ್ ರನ್ನಲ್ಲಿ ಅದಕ್ಕೆ ಆಯಸ್ಸಿರೋದಿಲ್ಲ, ಸತ್ಯಕ್ಕೆ ಆಯಸ್ಸಿರೋದಿಲ್ಲ.
ಇಲ್ಲ, ಪಕ್ಷದ ವಿರುದ್ಧವಾಗಿ ಮೊನ್ನೆ Dkshi ಅವರು ಕೂಡ ಒಂದು ನಡೆ ಇತ್ತು ಸರ್.
ಅವ್ರು ಏನು ಬೇಕಾದ್ರೂ ಹೇಳ್ಬೋದು ಅಂತ ಹೇಳಿದ್ದೀನಲ್ಲ, ಅವ್ರು ಏನು ಬೇಕಾದ್ರೂ ನಡೀಬೋದು ಅಂತ ಹೇಳಿದ್ದೀನಿ.
ಅಲ್ಲ, ಅವರಿಗೆ ಒಂದು
ಈಗ ನೋಡಿ, ಕೆಲವು ಜನಕ್ಕೆ ಒಂದೊಂದು ಶಕ್ತಿ ಇರ್ತದೆ, ಒಬ್ಬೊಬ್ರಿಗೆ ಒಂದೊಂದು ಶಕ್ತಿ ಇದೆ. ನಾವು ಸತ್ಯ ಹೇಳಿ ಅರಗಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ. ಅವರು ಏನು ಹೇಳಿದ್ರು ಕೂಡ ಅರಗಿಸ್ಕೊಳ್ಳೋ ಶಕ್ತಿ ಇರ್ತದೆ, ಹೇಳಿರ್ತಾರೆ. ಅದಕ್ಕೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಆನೆ ಹೊಟ್ಟೆ
It is his capacity, it is his capacity. ಜನ ತೀರ್ಮಾನ ಮಾಡ್ತಾರೆ.
Sir sir ಇವತ್ತು ಜನ ಚರ್ಚೆ ಮಾಡ್ತಾ ಇರೋದು ಅದೊಂದು ಹೇಳಿಕೆ ಅಷ್ಟೇ ಅಲ್ಲ, ಏನೋ ಇದ್ರ ಹಿಂದೆ ಇದೆ, ರಾಜಣ್ಣ ಅವ್ರನ್ನ ಒಂದು ಹೇಳಿಕೆಯಿಂದ ತೆಗ್ದಾಕಿಲ್ಲ ಅಂತ.
ಅದು ನೋಡಿ, ನನಗೂ ಅದೇ ಅನಿಸುತ್ತೆ. ನಾನು right from beginning three D C M ಹೇಳಿದೆ, ಆಮೇಲೆ ಹನಿ ಟ್ರ್ಯಾಪ್ ಬಗ್ಗೆ ನಡೆದಂಥ ಪ್ರಯತ್ನದ ಬಗ್ಗೆ ಹೇಳಿದೆ. ಇವೆಲ್ಲ ಇದ್ದೇ ಇದ್ದಾವೆ, ಇವೆಲ್ಲ ಎಲ್ಲ ಕಾರಣಗಳು ಇರ್ತವೆ. ಅದರಿಂದ ಒಂದೇ ಕಾರಣದಿಂದ ಆಗಿದೆ ಅಂತಲೂ ನಾನೇನು ಅಂದ್ಕೊಳ್ಳಲ್ಲ. ಆಗಲೇ ನಡೀರಿ.
Siddaramaiah ಶಕ್ತಿ
ಈಗ ಅಧಿಕಾರ ಹೋದ ಕ್ಷಣಕ್ಕೆ ಏನು ತಿರ್ಗಾ ಬರೋದಿಲ್ಲ ಅಂತ ಏನಿಲ್ಲ, ಸಂದರ್ಭ ಬಂದಾಗ ಬರ್ತದೆ.
Siddaramaiah ಶಕ್ತಿ ಕುಗ್ಸಕ್ಕೆ.
ನಿಮ್ಮನ್ನ ಈ ಸಂದರ್ಭದಲ್ಲಿ ಬಿಜೆಪಿಗೆ ಬನ್ನಿ ಅಂತ ಬೇರೆ ಬಿಜೆಪಿ ಕರೀತಾ ಇದ್ರು.
ನಾನು ಯಾವ ಪಾರ್ಟಿಗೂ ಹೋಗೋದಿಲ್ಲ. ನಾನು ನಾನು ಕೇಳ್ಬಿಡಿ, ನಾದೊಂದು ನಿಮಗೆ I wanted to I wanted to make it very very clear.
ರಾಮುಲು ರಾಮುಲು ಅವ್ರ ಜೊತೆ.
ಏ ಇರಪ್ಪ ನಡಿ, ಅವ್ರು ತಿಂಡಿ ಕೊಡ್ತೀನಿ.
ಹೇಳಿ ಸರ್, ಇಂಗ್ಲೀಷಲ್ಲಿ ಹೇಳ್ಬಿಡಿ sir.
I wanted to make it very very clear.
I will not leave the Congress party. I will not join any other party.
ಬೇರೆ ಬೇರೆ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಮೂಲಕ ಬಿಜೆಪಿ ನಾಯಕರ ಮಾತು ಕೇಳ್ಕೊಂಡು ಕೆಟ್ಟರು ಅಂತ ಅನ್ನೋರ ಅರ್ಥ ಹೇಳ್ತಿರೋದು. ಅಂದ್ರೆ ಮೊದಲೇ ಸಂಪರ್ಕದಲ್ಲಿದ್ರು ಅಂತ, ಅಥವಾ ಇದೆಲ್ಲ ಆದ ಮೇಲೆ ಸಂಪರ್ಕದಲ್ಲಿದ್ದಾರೆ, ಬಿಜೆಪಿಗೆ ಹೊರಟು ನಿಂತಿದ್ದಾರೆ ಅಂತನೋ ಒಟ್ಟಿನಲ್ಲಿ ಒಂದು ಬಾಂಬ್ ಸಿಡಿಸಿದ್ದಾರೆ. ಬಟ್ ರಾಜಣ್ಣವ್ರು ಈಗ ಬಿಜೆಪಿಗೆ ಹೋಗೇ ಬಿಡ್ತಾರ? ಹೋಗಿ ಬಿಜೆಪಿಗೂ ಅಂಥ ಲಾಭ ಆಗತ್ತಾ? ಹೆಂಗ್ ಹೆಂಗ್ ಬಳಸ್ಕೊಳ್ಬೋದು ಅಂದ್ರೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸೋದಕ್ಕೆ ಚೆನ್ನಾಗಿ ಬಳಸ್ಕೊಳ್ಬೋದು ಹೆಚ್ಚಂದ್ರೆ. ಅದು ಬಿಟ್ರೆ ಅವರೇನು ಭಯಂಕರ ಮಾಸ್ ಲೀಡರು ಅಥವಾ ಹಣಬಲ ಜನಬಲ ಇರುವಂಥ ನಾಯಕ, ಆ ಥರ ಒಂದು ತುಮಕೂರನ್ನೇ ಕಂಪ್ಲೀಟ್ ಕಂಟ್ರೋಲ್ ಮಾಡಿಬಿಡ್ತಾರೆ ಹಂಗೂ ಏನು ಹೇಳೋಕ್ಕಾಗಲ್ಲ. ಅಲ್ಲಿರೋ ಬಿ ಜೆ ಪಿಗರೇ ಪೈಪೋಟಿಯಲ್ಲಿದ್ದಾರೆ, ತುಮಕೂರು ಬಿ ಜೆ ಪಿಯವರು ಇನ್ನೊಬ್ಬ ನಾಯಕನನ್ನು ಬಿಟ್ಕೊಳ್ತಾರೆ ಅಂತ ಅನ್ಸತ್ತಾ. ಸೊ ಇದು ಏನು ಕಥೆನೋ ಒಟ್ನಲ್ಲಿ ಒಂದು ನರೇಟಿವ್, ಡಿ ಕೆ ಕ್ಯಾಂಪಿಂದನೂ ಬಾಂಬ್, ಇವರ ದಾಳಕ್ಕೆ ಅವರ ಪ್ರತಿದಾಳ ಅನ್ನೋ ರೀತಿಯಲ್ಲಿ ಈ ಹೊತ್ತಲ್ಲೇ ಸಿಡ್ದಿರೋದು ನೋಡ್ತಿದ್ರೆ ನಾವೇನು ಬಿ ಜೆ ಪಿಗೆ ಹೋಗ್ತೀವಿ, ಡಿ ಕೆ ಹೊರಟು ನಿಂತಿದ್ದಾರೆ ಅಂತ ನೀವು ಸಾಕ್ಷಿ ಕೊಡೋದು ನಿಮ್ಮದೇ ಇದೆ ಬೇಕಾದಷ್ಟು ಅಂತ ಬಿಚ್ಚಲಾಗಿದೆಯಾ, ಇದು ಕೌಂಟರ್ರ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ರಾಜಣ್ಣವ್ರ ಚಾರ್ಜ್ ಶೀಟಲ್ಲಿ ಬಹಳಷ್ಟು ಸೀಕ್ರೆಟ್ಸ್ ಇವೆ ಅಂತೆ. ಒಂದು ಮಾತು ಹೇಳಿದ್ರು ಗೊತ್ತಾವತ್ತು, ಈ ವಜಾ ಮಾಡಿದ ಮರುದಿನ, ತುಂಬಾ ಪ್ಲಾನ್ ಮಾಡಿ ಸಿಕ್ಕಾಕ್ಸ್ಬೇಕು ಅಂದ್ರೆ ನಮಗೂ ಗೊತ್ತಿಲ್ಲದಿರೋದಲ್ಲ ಅದು ನೋಡ್ತೀರಿ ಅನ್ನೋ ರೀತಿಯಲ್ಲಿ ಓಪನ್ ಚಾಲೆಂಜ್ ಹಾಕಿದ್ರು. ಸೊ ಬಿಜೆಪಿ ಜೊತೆ ಯಾರು ಊಹೆ ಮಾಡದಷ್ಟು ಕ್ಲೋಸ್ ಆಗಿದ್ದಾರೆ Dkshivakumar ಅವರು. ಕಾಂಗ್ರೆಸ್ನ ನಿಷ್ಠನಾಗಿ ಉಳಿದುಕೊಂಡೇ ಪ್ಲಾನ್ ಬಿ ಅನ್ನ ಬಹಳ ಆಳವಾಗಿಯೇ ತಯಾರು ಮಾಡಿಬಿಟ್ಟಿದ್ದಾರಾ ಅನ್ನೋದೊಂದು ಕುತೂಹಲ. ಇದೇ ಹೊತ್ತಲ್ಲಿ ಮೊನ್ನೆ ರಿಪೋರ್ಟ್ ಮಾಡಿದ್ವಿ, ಯತ್ನಾಳ್ ಅವ್ರು ಏನಂದ್ರು, Dkshivakumar ಅವ್ರದ್ದು ಒಂದು ಸುತ್ತಿನ ಮಾತುಕತೆಯೇ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ರು ಅವರು. ವಿಜಯೇಂದ್ರ, Dkshivakumar ಅವರು ಸಿ ಎಂ ಆದ್ರೆ ನಾವು ಡಿ ಸಿ ಎಂ ಆಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಇಬ್ಬರು ಸೇರಿ ಪ್ಲಾನ್ ಮಾಡ್ತಿದ್ದಾರೆ. ಡೆಲ್ಲಿ ಮೀಟಿಂಗು, ಡೆಲ್ಲಿ ನಾಯಕರ ಜೊತೆ ಮಾತುಕತೆ ಅನ್ನುವಂಥ ಬಾಂಬನ್ನು ಸಿಡಿಸಿದ್ರು. ಬಹಳ ಅಚ್ಚರಿ ಕಾರಣ ಆಯ್ತು. ಈಗ ಯತ್ನಾಳ್ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ಮಾಡೋದು ಇದ್ದಿದ್ದೆ, ಆದ್ರೆ Dkshivakumar ಅವರು ವಿಜಯೇಂದ್ರ ಇಬ್ರು ಭ್ರಷ್ಟರು, ಇಬ್ರು ಸೇರಿ ಸರ್ಕಾರ ಮಾಡ್ಬಿಟ್ರು ಗೋವಿಂದ, ಹಂಗಾಗಿ ಅವರು C M D C M ಆಗ್ಲೇಬಾರ್ದು ಅಂತ ಕೆರಳಿ ಅಟ್ಯಾಕ್ ಮಾಡ್ತಾರೆ ಅವರು. ಅಂದ್ರೆ ಅಷ್ಟು ಸೀರಿಯಸ್ ಆಗಿ ಮಾತುಕತೆ ನಡೀತಿದ್ಯಾ ಅನ್ನೋ ತನಕ ಒಂದು ಚರ್ಚೆಗೆ ಕಾರಣ ಆಯ್ತು ಯತ್ನಾಳ್ ಅವ್ರ ಮಾತು. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಆದಾಗ ಗೊತ್ತಾಗುತ್ತೆ. ಬಟ್ ಓಪನ್ ಆಗಿ ಅವ್ರು ಹೇಳ್ತಿರೋ ಇನ್ಫಾರ್ಮೇಶನ್ ಭೇಟಿಯಾಗಿದೆ, ಡೆಲ್ಲಿಯಲ್ಲೇ ಆಗಿದೆ ಅಂತ. ಇದ್ರ ನಡುವೆ ರಾಜಣ್ಣವ್ರ ಚಾರ್ಜ್ ಶೀಟಲ್ಲೂ ಕೂಡ Modi ಜೊತೆಯೇ Dkshivakumar ಮೀಟಿಂಗ್ ಮಾಡಿ ಬಂದಿದ್ದಾರೆ ಅನ್ನೋದು ಬೇರೆ ಚರ್ಚೆ ವರದಿಗಳಾಗ್ತಿವೆ. ಅದು ಹಂಡ್ರೆಡ್ ಪರ್ಸೆಂಟ್ ಈಗ ನಾವು ಫೋಟೋ ಇಟ್ಟು ತೋರಿಸೋದಕ್ಕಾಗಲ್ಲ, ಅಥವಾ ಯಾರು ಅದನ್ನ ನೋಡಿಲ್ಲ. ಹಾಗಾಗಿ ಅದು ಕೂಡ ಈಗ ಕೈಪಾಳ್ಯದಲ್ಲಿ ಜೋರಾಗಿ ಸದ್ದಲ್ಲಿರುವಂಥ ಒಂದು ವಿಚಾರ. ಎರಡೂ ಒಂದಕ್ಕೊಂದು ತಾಳೆ ಆಗ್ತಿರೋದ್ರಿಂದ ದೊಡ್ಡ ಬೆಳವಣಿಗೆ ಕಾದಿದೆಯಾ? Dkshivakumar ಅವರ ಮಾತಿನ ವರಸೆ ಹಾಗಾಗಿ ಅದಕ್ಕೆ ಪೂರ್ವ ತಯಾರಿ ಅನ್ನುವಂತೆ ಚೇಂಜ್ ಆಗ್ತಿದೆಯಾ? ಯಾವುದಕ್ಕೂ ನಾಳೆ ಸಡನ್ ಆಗಿ ಏನಾದರೂ ದಾರಿ ಚೇಂಜ್ ಆದರೆ ಹೌದಪ್ಪ ಅವ್ರ ಮನಸ್ಸಲ್ಲಿ ಮೊದಲಿಂದನೂ ಹಾಗೆ ಇತ್ತು, ಅನಿವಾರ್ಯವಾಗಿ ಅಲ್ಲಿದ್ರು ಅನ್ನೋ ಥರದ ತಯಾರಿ ಆಯಿತು. ಈ ಥರದ್ದು ಚರ್ಚೆಗಳು ಸಹಜವಾಗಿ ನಡೆಯುತ್ತೆ. ನಾಳೆ ಡಿ ಕೆನೇ ಹೋಗ್ಬಿಡ್ತಾರೆ ಅಥವಾ ರಾಜಣ್ಣ ಅವರು ಬಾಲಕೃಷ್ಣ ಅವ್ರು ಹೇಳಿದ ತಕ್ಷಣ ಹೋಗ್ಬಿಡ್ತಾರೆ ಅಲ್ಲ, ಇದೆಲ್ಲ ನರೇಟಿವ್ಸ್ ಅಷ್ಟೇ. ಅವರವರ ರಾಜಕೀಯ ಭವಿಷ್ಯದ ಲೆಕ್ಕಾಚಾರದಲ್ಲಿ ಒಂದೊಂದು ಮೆಸೇಜ್ ಕೊಡ್ಬೇಕಾಗಿರತ್ತೆ. ಯಾರ್ಯಾರಿಗೆ ಮೆಸೇಜ್ ಕೊಡ್ಬೇಕು ಅವ್ರವ್ರು ಕೊಡ್ತಿರ್ತಾರೆ. ನಾವು ಅಂದುಕೊಂಡಿದ್ದಾಗಿಲ್ಲ ಅಂದಾಗ ಮುಂದಿನ ದಾರಿ ಹಿಡಿಯೋದ, ಪ್ಲಾನ್ ಬಿ ಅಂತೆಲ್ಲ ಯೋಚನೆ ಮಾಡೋದು. ಅಲ್ಲಿ ತನಕ ಕಾಂಗ್ರೆಸ್ನಲ್ಲಿ ತಾವು ಅಂದುಕೊಂಡಿದ್ದನ್ನು ಸಾಧಿಸೋ ಪ್ರಯತ್ನ ಅಂತೂ ಆಗೇ ಆಗತ್ತೆ. ರಾಜಣ್ಣವ್ರಿಗೀಗ ಏನಪ್ಪಾ ಅಂದ್ರೆ ಇದೇ ಅವಧಿಯಲ್ಲಿ ವಾಪಸ್ ಬಂದು ಡಿ ಕೆ ಬಣಕ್ಕೆ ಸೆಡ್ ಹೊಡಿಬೇಕು, ಸೇಡ್ ತೀರಿಸ್ಕೊಳ್ಬೇಕು ಅಂತ. ಅದಕ್ಕೆ ಈಗ ಮೀಸಲು ಕ್ಷೇತ್ರಗಳಲ್ಲಿ ರಾಜಣ್ಣವರ ಪ್ರಭಾವ ಬಳಕೆ ಆಗುತ್ತೆ, ಸಹಕಾರಿ ಕ್ಷೇತ್ರದಲ್ಲಿ ಅವರ ಹಿಡಿತ, ಮತ್ತೆ ಅವರು ಜನರಲ್ ಕ್ಷೇತ್ರದಿಂದನೇ ಗೆದ್ದು ಬಂದಿದ್ದಾರೆ, ಬಟ್ ಎಸ್ ಟಿ ಇದ್ದಾರೆ. ಹದಿನೈದು ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಎಷ್ಟು ನಮಗೆ ಅನಿವಾರ್ಯ ಆ ಸಮುದಾಯದ ಬಲ. ಈಗ ಇದೇ ಥರ ಆಗ್ತಾ ಹೋದ್ರೆ ಅಲ್ಲಿ ನಾಗೇಂದ್ರ ವಾಲ್ಮೀಕಿ ಕೇಸಲ್ಲಿ ಅಲ್ಲಂತೂ ಏನು ಮಾಡೋ ಹಾಗಿಲ್ಲ, ಇಲ್ಲಿ ರಾಜಣ್ಣವರು ಈ ಥರ ಆಗ್ತಾ ಹೋದ್ರೆ ಸಮುದಾಯ ಕಷ್ಟ ಆಗುತ್ತೆ. ಸಮುದಾಯ ಆಲ್ರೆಡಿ ಸಿಡಿದಿದೆ, ಸ್ವಾಮೀಜಿಗಳೆಲ್ಲ ಒಗ್ಗೂಡಿದ್ದಾರೆ, ಸ್ವಾಮೀಜಿಗಳ ಶಕ್ತಿ ಪ್ರದರ್ಶನ, ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಆಗ್ತಿದೆ. ಸೊ ಒಂದು ಮೆಸೇಜ್ ಕೊಡೋ ಪ್ರಯತ್ನವನ್ನು Siddaramaiah ನವರು ಮಾಡ್ತಿದ್ದಾರೆ. ಆಪ್ತರ ರಕ್ಷಣೆಗೆ Siddaramaiah ನವರು ಕೂಡ ನಿಂತಿದ್ದಾರೆ. ಹೀಗಿರುವಾಗ Dkshivakumar ಅವರ ಮುಂದಿನ ನಡೆ ಏನು ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಬರ್ತಾ ಬರ್ತಾ ಇಂಥ ಸುದ್ದಿಗಳು ಜಾಸ್ತಿ ಆಗ್ತಿದ್ದಾವೆ. ಕೇಸರಿ ಗಾಳಿ ಬೀಸ್ತಿದ್ಯಾ Dkshivakumar ಅವರ ಕಡೆಗೆ ಅನ್ನುವಂಥ ಸುದ್ದಿ ಪದೇ ಪದೇ ಯಾವ್ಯಾವುದೋ ಬೇರೆ ಬೇರೆ ಕಡೆಗಳಿಂದ ಬರ್ತಿರೋದ್ರಿಂದಾಗಿ ಅದು ಸ್ವಲ್ಪ ತಣ್ಣಗಾಗ್ಲಿ ಅಂತ ಕೊಡ್ತಿರುವ ಕೌಂಟರ್ ಆಯ್ತು ಅಂತ ಅನಿಸ್ತಿದೆ. ಕಾದು ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.